ಗುರ್ಸೋದು ಯಾವಾಗ? August fifteenth, January twenty six ಅಂತ. ಆದ್ರೆ ನಮ್ಮ ಜೊತೆಗೆ ಯೋಧರಿಗೆ ನಿಮ್ಗೆ ಏನ್ ಬೇಕು ಅಂತ ಸವಲತ್ತು ನೀಡಿ ಒಂದೇ ಒಂದು ಇದರಲ್ಲಿ ನಮಗೆಲ್ಲ ಕಚೇರಿ ಕೊಟ್ಟು ನಮ್ಗಿರೋ ನಾವು ಯಾವುದೇ ಕೆಲಸಕ್ಕೆ ಹೋದ್ರೆ ಕರೆದು ನಮ್ಮ ಪ್ರತಿ ಕಾರ್ಯಕ್ರಮಕ್ಕೂ ನಮ್ಮ ಯೋಧರನ್ನ ಗೌರವಿಸಿ ನಮಗೆ ಬೇಕಾದಂತ ಸವಲತ್ತುಗಳನ್ನ ನೀಡ್ತಿರುವಂತ ಏಕೈಕ ವ್ಯಕ್ತಿ ನಾ ಕಂಡ ಹಾಗೆ ಒಂದು ನಮ್ಮ ಎಂ ಕೃಷ್ಣಪ್ಪನವರು ಹಾಗೂ ಪ್ರಿಯಾ ಕೃಷ್ಣ ಅವರು, ಪ್ರದೀಪ್ ಕೃಷ್ಣಪ್ಪನವರು. ನಾವು ನೋಡಿ, ನಾವು ಬೆಳಗ್ಗೆ ನಾವು ಬಂದಾಗಿಂದನೂ ನಾವು ಇವ್ರಿಗೋಸ್ಕರ ವೇಟ್ ಮಾಡ್ತೀವಿ ಅಂದ್ರೆ ಅವರಲ್ಲಿರುವಂತ ನಮ್ಮ ದೇಶ ಪ್ರೇಮ, ಯೋಧರ ಪ್ರೇಮ. ಅದಕ್ಕೆ ನಮ್ಮ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದಂತ ಪ್ರಕಾಶ್ ಸರ್ ಹಾಗೂ ರವಿ ಎಂ ಎನ್, ಕಾವೇರಪ್ಪ, ಕೊಟ್ರೇಶಪ್ಪ, ರಾಜಣ್ಣ ಎಲ್ಲರೂ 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 ಬನ್ನಿ ಒಟ್ಟಿಗೆನೆ. ಮೊದಲಿಗೆ ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದ ವೀರ ಯೋಧರಿಗೆ ಸನ್ಮಾನ, ತದನಂತರ ನೈನ್ಟೀನ್ ಸೆವೆಂಟೀನ್ ವಾರ್ ಭಾಗವಹಿಸಿದಂತ ನಮ್ಮ ನಾರಾಯಣ್ ಸರ್ ಹಾಗೂ ವಾಸುದೇವ ಸರ್. ಬೋಲೋ ಭಾರತ್ ಮಾತಾ ಕಿ.
ನೆತ್ತಿಯಲ್ಲಿ ಕರುಳ ಕೊರೆವ ಹಿಮಗಾಳಿಯ ಬಂಡೆ ಭಿತ್ತಿಯಲ್ಲಿ, ಎದೆ ಬಡಿಯದೆ ಬೆಚ್ಚರದಲ್ಲಿ ಹೊತ್ತಿ ಉರಿವ ಕೆಚ್ಚಿನಲಿ, ದೇಶ ನನ್ನ ದೈವ ಎಂದು ಹೋರಾಡುವ ಧೀರರೇ, ನಿಮ್ಮೊಡನಿದೆ ನಮ್ಮ ಹೃದಯ, ನಿಮಗೆ ನಮ್ಮ ವಂದನೆ. ಎಲ್ರು ಹಾಡಿ. ನಿಮ್ಮೊಡನಿದೆ ನಮ್ಮ ಹೃದಯ, ನಿಮಗೆ ನಮ್ಮ ವಂದನೆ, ನಿಮ್ಮೊಡನಿದೆ ನಮ್ಮ ಹೃದಯ.
ನಮ್ಮ ನೋಡಿ ಎಷ್ಟು ಅಭಿಮಾನದಿಂದ ಶ್ರೀಮತಿ ಬಿ ಆರ್ ಛಾಯಾ ಅವರು ಈ ವೀರ ಯೋಧರಿಗೋಸ್ಕರ ಈ ಹಾಡನ್ನ ಸಮರ್ಪಣೆ ಮಾಡಿದ್ದಾರೆ. ಅವರ ಗೌರವ ಸೂಚಿಸುವಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಅಷ್ಟೇ ರೀ, ಒಂದೇ ಒಂದು ಕ್ಷಣ ಮಾತ್ರ ಈ ಸ್ವಾತಂತ್ರ್ಯ ಹಬ್ಬವನ್ನು ಅಥವಾ ರಾಷ್ಟ್ರೀಯ ಹಬ್ಬವನ್ನು ಎಲ್ಲ ಸಂದರ್ಭಗಳನ್ನ ಆ ಕ್ಷಣಕ್ಕೆ ಮಾತ್ರ ನೆನಪಿಸ್ಕೊಳ್ತೀವಿ. ಆದ್ರೆ ನಿಜವಾಗ್ಲೂ ಕೂಡ ದೇಶಕ್ಕೋಸ್ಕರ ದುಡಿಯುವಂಥ ಹೆಗ್ಗಳಿಕೆಯ ಕಲಿಗಳು ಅಂತ ಹೇಳಿದ್ರೆ ಅದು ನಮ್ಮ ವೀರ ಯೋಧರು. ಅದು ಯಾವುದೇ ಸಂದರ್ಭಗಳಿರ್ಬೋದು, ತಮ್ಮ ಕುಟುಂಬಗಳನ್ನ ಬಿಟ್ಟಿರ್ತಾರೆ, ತಂದೆ ತಾಯಿಯನ್ನ ಬಿಟ್ಟಿರ್ತಾರೆ, ಎಲ್ಲವನ್ನೂ ಕೂಡ ಬಿಟ್ಟು ಗಡಿಯ ಒಂದು ಹೊರಗಡೆ ನಿಂತು ದೇಶವನ್ನ ಕಾಪಿಡುವಂತ ಕೆಲಸ ಮಾಡ್ತಾರೆ.
ನೆಕ್ಸ್ಟ್ ಎಲ್ಲರೂ ಬೇಗ ಬನ್ನಿ, ಎಲ್ಲರೂ ಎಲ್ಲ ಎಲ್ಲ ಮಾಜಿ ಸೈನಿಕರು ಬೇಗ ಬನ್ನಿ.
ಎಲ್ರಿಗೂ ಒಂದ್ಸಲ ಜೋರು ಚಪ್ಪಾಳೆಯನ್ನ ನೀಡೋಣ.
ಮೇಡಮ್, ವೀರನಾರಿಯರು ಬರಬೇಕು, ವೀರನಾರಿಯರು
ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದಂತ ವೀರ ಯೋಧರ ಜೊತೆಗೆ ವೀರ ವನಿತೆಯರು ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಿಜ ಹೆಮ್ಮೆ ಅನ್ಸತ್ತೆ.
ಅವರು ತಮ್ಮ ಪತಿಯರನ್ನ ಕಳೆದುಕೊಂಡು ಅಂತ ಒಂದು ಈ ವೇದಿಕೆಯಲ್ಲಿ ಅವರೂ ಸಹ ಸನ್ಮಾನಿಸಬೇಕು, ಅವ್ರಿಗೂ ಒಂದು ಗೌರವ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ನಮ್ಮ ಮಾನ್ಯ ಶಾಸಕರಾದಂಥ ಎಂ ಕೃಷ್ಣಪ್ಪನವರು ಹಾಗೂ ಪ್ರಿಯಾಕ್ಷನರವರು, ಪ್ರದೀಪ್ ಕೃಷ್ಣಪ್ಪರವರು ಈ ಒಂದು ವೇದಿಕೆಗೆ ಎಲ್ಲರನ್ನೂ ಪ್ರತಿ ಕಾರ್ಯಕ್ರಮದಲ್ಲೂ ಅವರಿಗೆ ಒಂದು ಗೌರವವನ್ನು ಕೊಡ್ತಿದ್ದಾರೆ.
ನಿಜ ರೀ, ಇದೊಂದು ಸಾರ್ಥಕವಾದಂತಹ ಸಂದರ್ಭ ಅಂತ ಎಲ್ಲರೂ ಭಾವಿಸೋಣ. ಯಾಕಂದ್ರೆ ವೀರ ಯೋಧರನ್ನ ಒಂದ್ ಕಡೆ ಅವ್ರನ್ನ ಗುರುತಿಸಿ ಗೌರವಿಸೋದಾದ್ರೆ, ಆ ಕುಟುಂಬಗಳಿಗೆ ಆಧಾರವಾಗಿ ನಿಂತಂತ ಧರ್ಮ ಪತ್ನಿಯರನ್ನ ಅಥವಾ ಕುಟುಂಬದ ತಾಯಿಯನ್ನೋ ತಂದೆಯನ್ನೋ ಗುರುತಿಸಿ ಕೂಡ ಅವರನ್ನ ಗೌರವಿಸುವ ಪರಿ ಇದೆಯಲ್ಲ, ನಿಜವಾಗ್ಲೂ ಶ್ರೀಯುತ ಎಂ ಕೃಷ್ಣಪ್ಪ ಸರ್, ನಿಮ್ಮ ಆಲೋಚನೆಗೆ ಒಂದ್ ದೊಡ್ಡ ನಮಸ್ಕಾರಗಳನ್ನ ಹೇಳ್ತಾ, ಎಸ್, ಈಗ ವೇದಿಕೆಯಲ್ಲಿ ಅವರೆಲ್ಲರನ್ನೂ ಕೂಡ ಗೌರವಿಸಿದ್ದೇವೆ, ಅಭಿನಂದಿಸಿದ್ದೇವೆ. ಮತ್ತೊಂದ್ಸಲ ನಮ್ಮ ಚಪ್ಪಾಳೆಗಳನ್ನ ನೀಡಿದ್ರೆ ನಾವು ಸಾರ್ಥಕವಾದಂತಹ ಕ್ಷಣಕ್ಕೆ ಸಾಕ್ಷಿಯಾದ್ವಿ ಅಂತ ಅನ್ಸುತ್ತೆ.
ಯಾವ್ದಾದ್ರು ಹೋಗ್ಬೇಕು ಕೆಳಗಡೆ. ಯಾರು ಸನ್ಮಾನ ಆಗಿದೆ ದಯವಿಟ್ಟು ಅವ್ರು ಕೆಳಗಡೆ ಹೋಗ್ಬೇಕು, ಬೇರೆಯವ್ರಿಗೆ ವೇದಿಕೆ ಅವಕಾಶ ಕೊಡ್ಬೇಕು ಬೇಗ.